Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ನನ್ನ ಚಾನಲ್ ಅಪ್ ಟು ಡೇಟ್ ಮಾಹಿತಿ ನಿಮ್ಮ ಹತ್ರ ಇರುತ್ತೆ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಕಂಟಿನ್ಯೂಸ್ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸಿಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಈ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒಂದು ವರ್ಷ ಆಗ್ತಾ ಬರ್ತಿದೆ. ನಾನು ಆಸ್ಟ್ರಾಲಜಿಕಲ್ ವಿಡಿಯೋ ಫಸ್ಟ್ ಹಾಕಿದ್ದು 2024 yearly horoscope prediction, 2024ರ ವರ್ಷ ಭವಿಷ್ಯ ಹಾಕಿದ್ದು. ಅದರ ನಂತರವೇ ನನಗೆ ನನ್ನ ಚಾನಲ್ಗೆ ಒಳ್ಳೆ ರೀಚ್ ಸಿಕ್ಕಿ ಸಬ್ಸ್ಕ್ರೈಬರ್ಸ್ ಜಾಸ್ತಿಯಾಗಿ ತುಂಬ ಚೆನ್ನಾಗಿ ಡೆವಲಪ್ ಆಯಿತು ನನ್ನ ಚಾನಲ್ಲು. ಈಗ ನಾನು 2025ರ ವರ್ಷ ಭವಿಷ್ಯದ ಬಗ್ಗೆ ತಿಳಿಸ್ಕೊಡೋಕ್ಕೆ ಸೀರೀಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ನಾನು ವೃಶ್ಚಿಕ ರಾಶಿಯವರ 2025ರ ವರ್ಷ ಭವಿಷ್ಯ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಸಬ್ಸ್ಕ್ರೈಬರ್ಸ್ ಇದ್ದೀರಿ ವೃಶ್ಚಿಕ ರಾಶಿಯವರು, ತುಂಬ ವೆಯ್ಟ್ ಮಾಡ್ತಿದ್ದೀರಿ, ಅದು ಗೊತ್ತು. I am very sorry, ಯಾಕೆ ಅಂತಂದರೆ ನಾನು ಬೇರೆ ವಿಚಾರಗಳಲ್ಲಿ ಬ್ಯುಸಿ ಇರೋ ಕಾರಣ ಕಂಟಿನ್ಯೂಸ್ ಆಗಿ ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆ ಕಾರಣದಿಂದಲೇ 2025 ಸೀರೀಸ್ ಸ್ವಲ್ಪ ನಿಧಾನ ಆಗ್ತಾ ಇದೆ. ಕ್ಷಮೆ ಇರಲಿ, ತಪ್ಪು ತಿಳ್ಕೋಬೇಡಿ. ಮೊದಲಾಗಿ ವೃಶ್ಚಿಕ ರಾಶಿಯವರು ಕಾಲಪುರುಷ ಕುಂಡಲಿಯ 8ನೇ ಮನೆ ಆಗಿರೋದ್ರಿಂದ ಅವರಿಗೆ ಹಿಡ್ಡನ್ ಥಿಂಗ್ಸ್ ಅಂದರೆ ಅವುಚಿಟ್ಟಿರುವಂಥ ವಿಚಾರಗಳು ತುಂಬ ಇಷ್ಟ. ಅದು ಸಹಜ ಗುಣ ಸ್ವಭಾವಗಳಲ್ಲೂ ಇದೆ. ನೀವು ಬೇಕಾದರೆ ನೋಡಿಲ್ಲ ಅಂತಂದರೆ ನೋಡಬಹುದು. ಡೀಪ್ ಆಗಿ ಅರ್ಥ ಮಾಡ್ಕೊಳ್ಳೋದಿರ್ಬೋದು, ಡೀಪ್ ವಿಚಾರಗಳಾಗಬಹುದು. ಇದು ತುಂಬ ಇಂಟ್ರೆಸ್ಟಿಂಗ್ ಅನ್ಸುತ್ತೆ ಅವರಿಗೆ. ಅಂದರೆ ಯಾವುದು ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ಅದು ಏನೋ ಒಂದು ಹಿಂಬದಿಯಲ್ಲಿ ನಡೀತಿದೆ ಅನ್ನೋ ವಿಚಾರಗಳಲ್ಲಿ ಜಾಸ್ತಿ ಆಸಕ್ತಿ ಇರುತ್ತೆ. ಅಕಲ್ಟ್ ಸೈನ್ಸಸ್ಗೂ ಇದೇ ರಾಶಿಯೇ ತುಂಬ ಪ್ರಶಸ್ತವಾದ ರಾಶಿ. ಅಂದರೆ ಮಾಟ ಮಂತ್ರ ಮಾಡುವಂಥದ್ದು ಅಥವಾ ಈ ಬೇರೆ ಅಂದರೆ ಶಕ್ತಿ, energy, any type of energy ಇರ್ಬೋದು, ದೆವ್ವ, ಭೂತ, ಪಿಶಾಚಿ, ಎಸೋಟರಿಕ್ ಥಿಂಗ್ಸ್ ಅಂತ ಹೇಳ್ತಾರೆ ಅದನ್ನು. ಈ ವಿಚಾರಗಳೆಲ್ಲ ತುಂಬ ಆಸಕ್ತಿ ಇರುವಂಥದ್ದು ವೃಶ್ಚಿಕ ರಾಶಿಗೆ. ಆ ಕಾರಣದಿಂದ ಅಸ್ಟ್ರಾಲಜಿನ ನಂಬುವಂಥವ್ರಂತೂ ಏನಾದರೂ ಒಂದು ವಿಚಾರ ಬರ್ತಿದೆ ಅಂತಂದರೆ ಅದಕ್ಕೆ ಕಾಯ್ತಾ ಕೂತಿರ್ತೀರಿ. ಮತ್ತು ಇನ್ನೊಂದು, ಎಸ್ಪೆಷಲಿ ಕ್ಯೂರಿಯಾಸಿಟಿ ಹೆಚ್ಚಿದ್ದಷ್ಟು, ಆಸೆ ಜಾಸ್ತಿ ಆದಷ್ಟು ನಿಮಗೆ ಪೇಷನ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಆ ವಿಚಾರದಿಂದ ಮತ್ತೆ ಸಾರಿ ಕೇಳ್ತಾ ಇದ್ದೀನಿ. ವೃಶ್ಚಿಕ ರಾಶಿ ನನಗೆ ತುಂಬ ಪ್ರಿಯವಾದ ರಾಶಿ ಮತ್ತು ಫೇವ್ರೇಟ್ ರಾಶಿ. ತುಲಾರಾಶಿ ಜೊತೆಗೆ ವೃಶ್ಚಿಕ ರಾಶಿ ತುಂಬ ಇಷ್ಟ ನನಗೆ. ಯಾಕೆಂದರೆ ನಂದು ವೃಶ್ಚಿಕ ಲಗ್ನನೇ ಮತ್ತು ಜಾಸ್ತಿ ಗ್ರಹಗಳು ಅದೇ ಲಗ್ನದಲ್ಲಿದೆ. ಸೊ ಆ ಕಾರಣದಿಂದ ನನಗೆ ತುಲಾ ರಾಶಿಗಿನ್ನ ಎಫೆಕ್ಟಿವ್ ಜಾಸ್ತಿ ವೃಶ್ಚಿಕ ರಾಶಿನೇ ಇರುತ್ತೆ ನನ್ನ ಪರ್ಸನಾಲಿಟಿ, ಬಿಹೇವಿಯರ್ ಎಲ್ಲ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಹೆಚ್ಚು ವ್ಯೂಸ್ನ ತಂದ್ಕೊಡುವಂಥದ್ದು ಎರಡು ರಾಶಿಗಳು, ಅದು ತುಲಾರಾಶಿ ಮತ್ತು ವೃಶ್ಚಿಕ ರಾಶಿ. ಮಕರ ರಾಶಿಯು ತಂದ್ಕೊಡುತ್ತಿಲ್ಲ ಅಂತಲ್ಲ, ಬಟ್ ಇವೆರಡೇ ನನ್ನ ಚಾನಲ್ಗೆ ಕಿಕ್ ಸ್ಟಾರ್ಟ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡಿದ್ದು. ಸೊ ವರ್ಷ ಭವಿಷ್ಯಕ್ಕೆ ಬರೋದಾದರೆ, ವೃಶ್ಚಿಕ ರಾಶಿಯವರು ಸಾಮಾನ್ಯವಾಗಿ ಅವರ ಜೀವನದಲ್ಲಿ ಹಲವು ಕಷ್ಟಗಳಿರುತ್ತೆ. Their life is not so easy. ಅವರು ಎಲ್ಲವನ್ನು ಕಷ್ಟದಿಂದಲೇ ಕಲ್ತ್ಕೊಂಡ್ಬರ್ಬೇಕಾಗತ್ತೆ. ಪ್ರೀತಿಯ ವಿಚಾರದಲ್ಲೂ ಕಷ್ಟದಿಂದಲೇ ಸತ್ಯಗಳನ್ನ ತಿಳ್ಕೊಳ್ಳುವಂಥದ್ದು, ಹಣದ ವಿಚಾರದಲ್ಲೂ ಕಷ್ಟದ ವಿಚಾರಗಳಲ್ಲೇ ತಿಳ್ಕೊಳ್ಳುವಂಥದ್ದು. ಯಾವ ವಿಚಾರ ಆದರೂ ತಗೊಳ್ಳಿ ಜೀವನದಲ್ಲಿ, ಎನಿ ಆಸ್ಪೆಕ್ಟ್ ಆಫ್ ಲೈಫ್, ಅವರಿಗೆ ನೆಗೆಟಿವಿಟಿಯಿಂದಲೇ ಪಾಠ ಕಲ್ತಿರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ಕಾರಣದಿಂದ ಡಿಸಪಾಯಿಂಟ್ಮೆಂಟ್ಸು ಅಂದರೆ ನಿರಾಶೆಗಳು ವೃಶ್ಚಿಕ ರಾಶಿಯವರಿಗೆ ಅತಿ ಹೆಚ್ಚು. ಆಯಿತಾ? ಈಗ 2025 ಆನ್ the whole summarise ಮಾಡಬೇಕು ಅಂತಂದರೆ ಚೆನ್ನಾಗೂ ಇದೆ, ಚೆನ್ನಾಗೂ ಇಲ್ಲ. ಯಾಕೆ ಅಂತಂದರೆ ಗುರುಬಲ ಹೋಗ್ತಾ ಇದೆ ಒಂದು ವಿಚಾರ. ಇನ್ನೊಂದು, ನಿಮಗೆ ಐದನೇ ಮನೆಯ ಶನಿ ಬಂದಿದೆ, ಅದು ಏನು ಅಷ್ಟೊಂದು ಶುಭ ಸೂಚಕ ಅಲ್ಲ. ಮತ್ತು ಶನಿ ಆರನೇ ಮನೆಗೆ ಹೋಗುವಂಥದ್ದು 2028ರಲ್ಲಿ, ಅಲ್ಲಿವರೆಗೂ ಐದನೇ ಮನೆಯಲ್ಲಿರ್ತಾನೆ. ಮತ್ತು 2028ಕ್ಕೆ ಅವನು ಆರನೇ ಮನೆಗೆ ಹೋದರೂ ಕೂಡ ಅವನು ಕುಜನ ರಾಶಿಗೆ ಹೋಗ್ತಾನೆ. ಕುಜನ ರಾಶಿಯಲ್ಲಿ ಅವನು ಅಷ್ಟೊಂದು ಸಂತೋಷವಾಗಿ ಇರೋದಿಲ್ಲ. ಸೊ ಆ ಕಾರಣದಿಂದ ಇನ್ನೂ ಒಂದು 3 to 4 years ನೀವು ಎಚ್ಚರಿಕೆಯಿಂದ ಇರಲೇಬೇಕು. ಜನರಲ್ ಆಗಿ ಹೇಳಬೇಕು ವೃಶ್ಚಿಕ ರಾಶಿಯವರಿಗೆ ಅಂತ. ಮೇ ಬಿ ನಿಮ್ಮ ಸ್ವಂತ ಜನ್ಮ ಜಾತಕದ ಆಧಾರದ ಮೇಲೆ ನಿಮಗೆ ಒಳ್ಳೆ ಸಮಯನೂ ಇರಬಹುದು. ಅದು ದಶಾಭುಕ್ತಿ, ಗ್ರಹಗತಿಗಳ ಪರಿಸ್ಥಿತಿ ಎಲ್ಲವೂ ಡಿಪೆಂಡ್ ಆಗುತ್ತೆ. ಎಷ್ಟು ಸ್ಟ್ರಾಂಗ್ ಆಗಿದೆ ನಿಮ್ಮ ಚಾರ್ಟು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಎಲ್ಲ ರಾಶಿಗಳಂತೆ ಮೊದಲಿಗೆ ನಾನು ಶನಿಯ ಗೋಚಾರ ಫಲ ಹೇಳ್ತೀನಿ, ಯಾಕೆಂದ್ರೆ ಅವನ ಇಂಪ್ಯಾಕ್ಟ್ ತುಂಬ ಜಾಸ್ತಿ ಇರುತ್ತೆ ಒಬ್ಬ ವ್ಯಕ್ತಿಯ ಜೀವನದ ಮೇಲೆ. ಆ ಕಾರಣದಿಂದ ಶನಿ ನಿಮಗೆ ಈಗ ನಾಲ್ಕನೇ ಮನೆಯಲ್ಲಿ ಇದ್ದಾನೆ. ಅರ್ಧಾಷ್ಟಮ ಶನಿ ನಡೀತಾ ಇದೆ ನಿಮಗೆ. 2025 ಮಾರ್ಚ್ 23ನೇ ತಾರೀಕಿನಂದು ಅವನು ಮೀನರಾಶಿಗೆ ಬಂದಾಗ ನಿಮಗೆ ಪಂಚಮ ಶನಿ ಸ್ಟಾರ್ಟ್ ಆಗುತ್ತೆ. ಪಂಚಮ ಶನಿ ಅಂದ್ರೆ ಏನು? ಐದನೇ ಮನೆ ಏನೇನು ತೋರಿಸುತ್ತೆ? ಪ್ರೈಮರಿ ಎಜುಕೇಶನ್ ತೋರಿಸುತ್ತೆ, ನಿಮ್ಮ ಕ್ರಿಯೇಟಿವ್ ಪರ್ಸ್ಯೂಟ್ಸ್ನ ತೋರಿಸುತ್ತೆ, ನಿಮ್ಮ ಮಕ್ಕಳ ವಿಚಾರವನ್ನು ತೋರಿಸುತ್ತೆ. ಅಂದರೆ ಮದುವೆ ಆಗಿರೋರು ಹೊಸದಾಗಿ ಮಗು ಮಾಡ್ಕೋಬೇಕು ಅಂತಿರೋರಿಗೆ ಪ್ರಾಜನಿ ಅಂದರೆ ಗರ್ಭದ ವಿಚಾರದಲ್ಲಿ ತೋರಿಸುತ್ತೆ. ಈ ವಿಚಾರಗಳನ್ನು ಶನಿ ಇಂಪ್ಯಾಕ್ಟ್ ಮಾಡ್ತಾನೆ. ತುಂಬ ಕೇರ್ಫುಲ್ ಆಗಿರಬೇಕು. ಯಾರು ವಿದ್ಯಾರ್ಥಿಗಳಿರ್ತೀರಿ ಅವರಿಗೆ ಹಾರ್ಡ್ ವರ್ಕ್ ಮಾಡುವಂಥ ಪರಿಸ್ಥಿತಿ ಬರುವಂಥ ಚಾನ್ಸಸ್ ಜಾಸ್ತಿ ಇದೆ. ಸ್ವಲ್ಪದ್ರಲ್ಲೇ ದೊಡ್ಡ ಸಮಸ್ಯೆಗಳಾಗೋ ಚಾನ್ಸಸ್ ಇದೆ ಎಜುಕೇಷನಲ್ಲಿ. ನೀವೇನಾದರೂ ಮುಂದಾಕೊಂಡು ಮುಂದಾಕೊಂಡು ಆಯ್ತು ನಾಳೆ ಓದ್ತೀನಿ, ನಾಳಿದ್ದು ಓದ್ತೀನಿ, ಇನ್ನು ಎಕ್ಸಾಮ್ ಇನ್ನು 15 ದಿನ ಇದೆ, 20 ದಿನ ಇದೆ ಅಂತ ಹೋದರೆ ಖಂಡಿತವಾಗ್ಲೂ ನೆಗೆಟಿವ್ ರಿಸಲ್ಟ್ಸ್ ಬರುತ್ತೆ. ಸೊ ಆ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ. ಇನ್ನು ಯಾವ ವ್ಯಕ್ತಿಗಳು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಪ್ರಯತ್ನ ಪಡ್ತಿರ್ತೀರಲ್ಲ, ನಿಮ್ಮ ಎಫರ್ಟ್ನ ಇನ್ನಷ್ಟು ಜಾಸ್ತಿ ಹಾಕಬೇಕಾಗತ್ತೆ. ಎಫರ್ಟ್ ಜಾಸ್ತಿ ಹಾಕಬೇಕು ಅಂದರೆ ಎಜುಕೇಷನಲ್ಲಿ ನಿಮಗೆ ಎಫರ್ಟ್ ಜಾಸ್ತಿ ಬೇಕು ಟೋಟಲ್ ಅಂತ ಅಂದಾಗ ನೀವು ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಎಷ್ಟು ನೀವು ಎಫರ್ಟ್ಸ್ ಹಾಕ್ತಿರೋ ಅಷ್ಟು ನೀವು ಹೊಸ ವಿದ್ಯೆಗಳನ್ನ ಕಲಿತೀರಾ, ಹೊಸ ವಿಚಾರಗಳ ಬಗ್ಗೆ ನಿಮಗೆ ಅರಿವು ಮೂಡುತ್ತೆ. ಸೊ ಸಾಗರ ವಿದ್ಯೆ ಅನ್ನಂಗೆ ನಿಮಗೆ ವಿದ್ಯೆ ಎಷ್ಟು ಅಕ್ಯುಮುಲೇಟ್ ಮಾಡ್ಕೋತೀರೋ ಅದು ನಿಮ್ಗೆ ಒಳ್ಳೇದೇ. ಅದು ಈ ಟೈಮಲ್ಲಿ ನಿಮಗೆ ಹೆಲ್ಪ್ ಮಾಡದೇ ಇರಬಹುದು, ಬಟ್ ಫ್ಯೂಚರ್ ಆರ್ ಅದು ನಾಳೆನೇ ಆಗಿರ್ಬೋದು, ಇನ್ನು 10 ವರ್ಷದ ನಂತರನೇ ಆಗಿರ್ಬೋದು, ನಿಮಗದು ಉಪಯೋಗ ಆಗೇ ಆಗತ್ತೆ. ಎಷ್ಟೋ ಜನ ರಾಜಕಾರಣಿಗಳು ಬ್ಲ್ಯಾಕ್ ಮನಿನ ಅಕ್ಯುಮುಲೇಟ್ ಮಾಡ್ಕೊಂಡು ಕೂತಿದ್ರು. ಮೋದಿಯವರು ನೋಟ್ ಬ್ಯಾನ್ ಮಾಡಿದಾಗ ಅದೆಲ್ಲ ವೇಸ್ಟ್ ಆಯಿತು. ಆದರೆ ಆ ಥರ ವೇಸ್ಟ್ ಅಂತ ಅನ್ನಿಸ್ಕೊಳ್ಳೋ ಕ್ಯಾಟಗರಿಲಿ ಜ್ಞಾನ ಬರೋದೇ ಇಲ್ಲ. ನೀವು ಏನೇ ಓದ್ತಿರಲ್ಲ ಅದು ಸ್ಕಿಲ್ಗೆ ಒಂದಲ್ಲ ಒಂದು ದಿನ ಬೆಲೆ ಸಿಕ್ಕೇ ಸಿಗತ್ತೆ. ಅದು ಕಳೆದು ಹೋಗಿರೋದಿಲ್ಲ, ಅದು ಇರುತ್ತೆ, ಅದಕ್ಕೆ ಬೆಲೆ ಇನ್ನೂ ಬಂದಿರಲ್ಲ ಅಷ್ಟೇ. ಅದು ನಾಳೆನೇ ಬರ್ಬೋದು, ಇನ್ನು 10 ವರ್ಷ ಬಿಟ್ಟೇ ಬರ್ಬೋದು. ಸೊ ಏನೇ ವಿದ್ಯೆ ಕಲಿತಿರಲ್ಲ ಅದ್ರ ಬಗ್ಗೆ ನಿಮಗೆ ನಿರಾಶೆ ಮನೋಭಾವ ಇರಬಾರ್ದು. ಅಯ್ಯೋ ಇದು ಕಲಿತಾ ಇದ್ದೀನಲ್ಲ ಅನ್ನೋ ರೀತಿ ಬೇಡ. ಆರಾಮಾಗಿ ಕೂಲಾಗಿ ತಗೊಳ್ಳಿ ಅದನ್ನು. ಬಟ್ ಒಟ್ಟಿನಲ್ಲಿ ಹಾರ್ಡ್ ವರ್ಕ್ ಮಾಡಬೇಕಾಗತ್ತೆ. ಎಸ್ಪೆಷಲಿ ಪ್ರೈಮರಿ ಎಜುಕೇಷನಲ್ಲಿರುವಂಥವ್ರು ಒಳ್ಳೆ ರ್ಯಾಂಕ್ ತಗೋತಾ ಇರೋರು ತೊಂದರೆ ಇಲ್ಲ, ಅವರಿಗೆ ಸ್ವಲ್ಪ ಕಡಿಮೆ ಆದರೂ ಏನಂತ ದೊಡ್ಡ ಸಮಸ್ಯೆ ಆಗೋದಿಲ್ಲ. ಬಾರ್ಡರ್ ಲೈನ್ನಲ್ಲಿರುವಂಥವ್ರು, 35 ಪಾಸಿಂಗ್ ಮಾರ್ಕ್ಸ್ ಇರುವಂಥವ್ರು 40 ಮಾರ್ಕ್ಸ್ ತಗೊಳ್ತೀನಿ, 38 ಮಾರ್ಕ್ಸ್ ತಗೊಳ್ತಿದ್ದೀನಿ ಅನ್ನೋ ಥರ ಇರೋರು ಸ್ವಲ್ಪ ಅತಿ ಹೆಚ್ಚು ಕೇರ್ಫುಲ್ ಆಗಿರಬೇಕು. ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ ಮೊದಲೇ ಹೇಳಿದಂತೆ ಇನ್ನಷ್ಟು ಎಫರ್ಟ್ಸ್ ಎಕ್ಸ್ಟ್ರಾ ಹಾಕಬೇಕಾಗತ್ತೆ. ನೀವು ಈಗ 10 ಅವರ್ಸು 12 ಅವರ್ಸ್ ಎಲ್ಲ ಓದ್ತಾರೆ, UPSC IAS officer ಆಗಬೇಕು ಅಂತ ಆಸೆ ಇಟ್ಕೊಂಡಿರೋರಲ್ಲ, ಇನ್ನೂ ಸ್ವಲ್ಪ ಹೆಚ್ಚು ಶ್ರಮ ಹಾಕಬೇಕಾಗತ್ತೆ. ಯಾಕೆಂತಂದರೆ ಕಳೆದ 3 ವರ್ಷದಿಂದೇನೆ UPSCಗೂ ಸ್ಪೋರ್ಟ್ಸ್ ವಿಚಾರ ಎಲ್ಲವನ್ನು ಇನ್ಕ್ಲೂಡ್ ಮಾಡಿದ್ದಾರೆ. ಸೊ ಕ್ವಶನ್ ಪೇಪರು ಟಫ್ ಆಗ್ತಾ ಹೋಗ್ತಾ ಇರುತ್ತೆ, ಕಾಂಪಿಟೇಟಿವ್ನೆಸ್ಸು ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ, ಕ್ವಶನ್ ಪೇಪರು ಟಫ್ ಆಗ್ತಾ ಹೋಗ್ತಾ ಇರುತ್ತೆ. ನೀವು ಎಫರ್ಟ್ಸ್ನ ಜಾಸ್ತಿ ಮಾಡಬೇಕಾಗತ್ತೆ, ಅದು ಎಸ್ಪೆಷಲಿ ವೃಶ್ಚಿಕ ರಾಶಿಯವರು. ಹಂಗಂತ ಏನು ತೊಂದರೆ ಆಗುತ್ತೆ ಅಂತಲ್ಲ, ನಿಮ್ಮ ಎಫರ್ಟ್ಸ್ಗೆ ತಕ್ಕ ಪ್ರತಿಫಲ ಸಿಗತ್ತೆ. ನೀವು ಮಾಡಿದ ಎಫರ್ಟ್ಸು ಶನಿಗೆ ಇಷ್ಟ ಆಯಿತು ಅಂತಂದ್ರೆ ನಿಮ್ಗೆ ಒಳ್ಳೆ ರಿಸಲ್ಟೇ ಕೊಡ್ತಾನೆ. ಮೇ ಬಿ 40 ಮಾರ್ಕ್ಸ್ ತೆಗಿತಾ ಇರೋರು ತುಂಬ ಶ್ರಮಪಟ್ಟು ಓದ್ದವರು 80 ಮಾರ್ಕ್ಸೇ ತೆಗಿಬೋದು. ಯಾವಾಗಲೂ ನೆಗೆಟಿವ್ ಕಾಂಟೆಕ್ಸ್ಟಲ್ಲೇ ತಗೊಳ್ಳೋಂಗಿಲ್ಲ ಶನಿನ, ನಿಮ್ಮ ಎಫರ್ಟ್ಸ್ಗೆ ತಕ್ಕ ಪ್ರತಿಫಲ ಕೊಡ್ತಾನೆ, ಆಯಿತಾ? ಸೊ ಎಫರ್ಟ್ಸ್ ಹಾಕೋದು ಕಡಿಮೆ ಮಾಡಬೇಡಿ. ಇನ್ನು ಮಕ್ಕಳ ವಿಚಾರವಾಗಿ ಬಂದರೆ, ಅಂದರೆ ಯಾರು ನೀವು ಪೇರೆಂಟ್ಸ್ ಇದ್ದಾರೆ, ನಿಮ್ಮ ಮಕ್ಕಳಿದಾರಲ್ಲ, ಅವರು ಅವರ ಎಜುಕೇಷನಲ್ಲಿ ಸ್ವಲ್ಪ ತೊಂದರೆಗಳಾಗೋ ಸಾಧ್ಯತೆ ಇರುತ್ತೆ. ಹೆಚ್ಚು ಶ್ರಮ ಹಾಕಬೇಕು, ಅವ್ರಿಗೆ ಫೋಕಸ್ ಮಾಡಲಿಕ್ಕೆ ಆಗದೇ ಇರ್ಬೋದು. ಮತ್ತು ಅದರ ಜೊತೆಗೆ ಸ್ವಲ್ಪ ಮಕ್ಕಳ ವಿಚಾರದಲ್ಲಿ ಕೇರ್ಫುಲ್ ಆಗಿರಬೇಕು. ಎಸ್ಪೆಷಲಿ ಇದು ಮೀನರಾಶಿಗೆ ಬರ್ತಾ ಇರೋದು. ಮೀನರಾಶಿ ಒಂದು ಜಲತತ್ವ ರಾಶಿ, ಒಂಥರ ಎಮೋಷನ್ ಜಾಸ್ತಿ. ಸೊ ನೀವು ಪೇರೆಂಟ್ಸ್ ಏನು ಮಾಡ್ಬಿಡ್ತೀರಿ, ಕೆಲವು ಸಾರಿ ಹೆಚ್ಚು ಪ್ರೀತಿ ಕೊಡೋದು, ಹೆಚ್ಚು ಸಲಿಗೆ ಕೊಡೋದ್ರಿಂದ ನನ್ನ ಮಕ್ಕಳು ಏನು ಮಾಡಿದ್ರು ಸರಿ ಅನ್ನೋ ಭಾವನೆಯಲ್ಲಿ ಇರ್ತೀರಿ. ಅದು ಬೇಡ, ಅದು ತೊಂದರೆ ಆಗತ್ತೆ ನಿಮ್ಮ ಮಕ್ಕಳಿಗೆ, ಅದು ಹಾನಿಕರ. ಯಾವುದು ಹೆಚ್ಚಾಗುತ್ತೋ, ಅಮೃತ ಹೆಚ್ಚಾದರೂ ಅದು ವಿಷ ಆಗತ್ತೆ ಅನ್ನೋ ಥರ ಪ್ರೀತಿ ಅಥವಾ ಡಿಸಿಪ್ಲಿನ್ ಎರಡೂ ಕೂಡ ಎಷ್ಟಲ್ಲಿರಬೇಕು ಅಷ್ಟರಲ್ಲಿ ಮಾತ್ರನೇ ಇರಬೇಕು. ನನ್ನ ಮಗ ಮಾಡಿದ್ರು ತಪ್ಪೆ, ಬೇರೆಯವ್ರು ಮಾಡಿದ್ರು ತಪ್ಪೆ ಅನ್ನೋ ಭಾವನೆಯಲ್ಲಿ ನೀವಿರಬೇಕು. ಇಲ್ಲವಾದರೆ ನನ್ನ ಮಗ ಅಥವಾ ನನ್ನ ಮಗಳು ಮಾಡಿದ ತಪ್ಪಲ್ಲ, ಬೇರೆಯವ್ರು ಮಾಡಿದ ಮಾತ್ರ ತಪ್ಪು ಅಂತಂದ್ರೆ ಸಖತ್ತಾಗಿ ಶಿಕ್ಷೆ ಅನುಭವಿಸ್ತೀರಿ. ಆ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು. ಮತ್ತೆ ಅದು ಎಸ್ಪೆಷಲಿ ಮಾರ್ಚ್ 23ಕ್ಕೆ ಬದಲಾವಣೆ ಆದ ಶನಿ ರಾಹುವಿನೊಟ್ಟಿಗೆ ಕೂತ್ಕೊಳ್ತಾನೆ ಮೀನರಾಶಿನಲ್ಲಿ 2 ತಿಂಗಳುಗಳ ಕಾಲ. ಆ ರಾಹು ಬಂದು ಮೇ 18ಕ್ಕೆ ಬದಲಾವಣೆ ಆಗ್ತಾನೆ. ಅಲ್ಲಿವರೆಗೂ ಶನಿ ಮತ್ತೆ ರಾಹು ಒಟ್ಟಿಗೆ ಇರ್ತಾರೆ, ಸಂಧಿ ಇರುತ್ತೆ. ತುಂಬಾ ದೊಡ್ಡ ದೊಡ್ಡ ಆಕ್ಸಿಡೆಂಟ್ಗಳಾಗುವಂಥದ್ದು, ಬೆಂಕಿ ಹಚ್ಕೊಳ್ಳುವಂಥದ್ದು, ಅಗ್ನಿ ಅವಘಡಗಳಾಗುವಂಥದ್ದು ಇದೆಲ್ಲ ಇರುವಂಥ ಸಾಧ್ಯತೆ ಇರುತ್ತೆ. ಮಕ್ಕಳ ವಿಚಾರದಲ್ಲಿ ತುಂಬ ಕೇರ್ಫುಲ್ ಆಗಿರಿ. ಮನೇಲಿ ಏನಾದರೂ ಶಾರ್ಟ್ ಸರ್ಕ್ಯೂಟ್ ಅದು ಇದು ಅಂತ ಆಗ್ತಿರೋ ಸ್ವಿಚ್ಚು ಸರಿಯಾಗಿ ವರ್ಕ್ ಆಗದಿರೋದೇನಾದರೂ ಇದ್ದರೆ ಅದನ್ನು ಸರಿ ಮಾಡಿಸ್ಕೊಳ್ಳಿ, ಇಲ್ಲದ್ರೆ ಸಮಸ್ಯೆ ಖಂಡಿತವಾಗ್ಲೂ ಆಗತ್ತೆ. ಇನ್ನು ಹೊಸದಾಗಿ ಮದುವೆ ಆಗಿರೋರು ಅಥವಾ ಮದುವೆ ಆಗಿ ಕೆಲವು ವರ್ಷಗಳಾಗಿರೋರು ಮಕ್ಕಳಿಗೆ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತಂದ್ರೆ ನಿಮ್ಮ ಜಾತಕದಲ್ಲಿ 5ನೇ ಮನೆ ಏನಾದರೂ ಸ್ಟ್ರಾಂಗ್ ಆಗಿಲ್ಲ ಅಂತಂದ್ರೆ ಸ್ವಲ್ಪ ಮಿಸ್ಕ್ಯಾರೇಜು, ಅಬಾರ್ಷನ್ಸು ಆಗುವ ಸಾಧ್ಯತೆ ಇದೆ. ಆ ವಿಚಾರದಲ್ಲಿ ಹೆಚ್ಚು ಎಚ್ಚರಿಕೆ ವಹಿಸಬೇಕಾಗತ್ತೆ ನೀವು. ಇದಿಷ್ಟು ಶನಿಯಿಂದ ನಿಮ್ಮ ಜನ್ಮ ಜಾತಕಕ್ಕೆ, ಅಂದ್ರೆ ವೃಶ್ಚಿಕ ರಾಶಿಯವರ ಜನ್ಮ ಜಾತಕಕ್ಕಿರೋ ಎಫೆಕ್ಟು. ಇದೆಲ್ಲವೂ ಜನರಲ್ ಆಗಿರುತ್ತೆ, ಆಯ್ತಾ? ನಿಮ್ಮ ಜನ್ಮ ಜಾತಕದಲ್ಲಿ ಶನಿ ತುಂಬಾ ಒಳ್ಳೆ ಪರಿಸ್ಥಿತಿಲೇ ಇರ್ಬೋದು, ಬೇರೆಯವ್ರಿಗೆ ಕೆಟ್ಟ ಸಮಯ ಬಂದಾಗ ನಿಮ್ಗೆ ಒಳ್ಳೆ ಸಮಯನೇ ಬರ್ಬೋದು. ಅದು ನಿಮ್ಮ ಜನ್ಮ ಜಾತಕದ ಮೇಲೆ ಡಿಪೆಂಡ್ ಆಗುತ್ತೆ, ಆಯ್ತಾ? ಇನ್ನು ಒಂದೊಂದೇ ಗ್ರಹದ ರಿಸಲ್ಟ್ಸ್ ಏನೇನಿದೆ, ಎಫೆಕ್ಟ್ಸ್ ಏನಿದೆ ಅಂತ ನೋಡ್ಕೊಂತಾ ಹೋಗೋಣ.
ಗುರು ಮೊದಲಿಗೆ ಮೇ 12ನೇ ತಾರೀಕಿನವರೆಗೂ ನಿಮಗೆ 7ನೇ ಮನೆಯಲ್ಲಿ ಗುರು ಇದ್ದಾನೆ, ಗುರುಬಲ ಇದೆ. ಆದರೆ ಅಂದ್ರೆ ನಿಮಗೆ ಹೋದ ಏಪ್ರಿಲ್ನಿಂದನೂ ಇದೆ. ಏಪ್ರಿಲ್ 2024 ಇಂದ ಹಿಡಿದು ಮೇ 2025 ವರೆಗೂ ಗುರುಬಲ ಇದೆ. ಆದರೆ ಜೂನ್ 30ನೇ ತಾರೀಕಿನಿಂದ ನವೆಂಬರ್ 15ರವರೆಗೂ ಶನಿ ವಕ್ರನಾಗಿದ್ದ, ಅವನ ಎಫೆಕ್ಟ್ ಜಾಸ್ತಿ ಇತ್ತು. ಸೊ ಗುರುಬಲ ಇದ್ರೂ ಅದು ಲೆಕ್ಕಕ್ಕೆ ಬಂದಿರಲಿಲ್ಲ. ಏನು ಪೆಂಡಿಂಗ್ ಜಾಬ್ಸ್ ಇದೆ ಈಗ ಸಕ್ಸಸ್ ಆಗುತ್ತೆ. ಮೇ 12ನೇ ತಾರೀಕಿನವರೆಗೂ ನಿಮಗೆ ಒಳ್ಳೆ ಸಮಯ ಇದೆ ಗುರುವಿನಿಂದ. ಹೊಸದಾಗಿ ಏನಾದರೂ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತಂದ್ರೆ, ಯಾವುದಾದ್ರೂ ವಿಚಾರ ಎಲ್ಲ ಕಂಪ್ಲೀಟ್ ಆಗಿದೆ, ಲಾಸ್ಟ್ ಒಂದು ಅಪ್ರೂವಲ್ ಬೇಕಪ್ಪ, ಈಗ ಸಿಗತ್ತೆ. ಕೆಲಸಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಬೇರೆ ಜಾಬ್ಗೆ ಸ್ವಿಚ್ ಮಾಡಬೇಕು, ಈಗ ಸಿಗತ್ತೆ. ಮದುವೆ ಆಗಬೇಕು ಅಥವಾ ಮಕ್ಕಳಿಗೆ ಮದುವೆ ಮಾಡಬೇಕು, ಹೆಣ್ಣು ಹುಡುಕ್ತಾ ಇದ್ದೀನಿ, ಗಂಡು ಹುಡುಕ್ತಾ ಇದ್ದೀನಿ, ಖಂಡಿತವಾಗ್ಲೂ ಈಗ ಸಿಗತ್ತೆ. ಪ್ರಯತ್ನ ಪಡಿ. ಆದರೆ ನಿಮ್ಮ ದಶಾಭುಕ್ತಿಗಳನ್ನ ಚೆಕ್ ಮಾಡ್ಕೊಂಡು ಮಾಡಿಸ್ಕೊಳ್ಳಿ. ಕೆಲವರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ರಾಹು ಮತ್ತೆ ಕೇತುವಿನ ದಶ ಕೊನೆ ಮೂಮೆಂಟ್ ಅಲ್ಲಿ ಇರುವಾಗ ಮದುವೆ ಆಗ್ಬಿಡ್ತಾರೆ. ಆ ತರ ಮದುವೆ ಆದರೆ ಅದು ಏನೇ ಆದ್ರೂ ಸಕ್ಸಸ್ ಆಗಲ್ಲ, ಮದುವೆ ತುಂಬಾ ಪ್ರಾಬ್ಲಮ್ಸ್ ಆಗೋಗುತ್ತೆ. ಸೊ ಆ ವಿಚಾರದಲ್ಲಿ ದಶಾಭುಕ್ತಿ ನೋಡಿಕೊಂಡು ಮಾಡ್ಕೊಳ್ಳಿ ಮದುವೆನ ಎಸ್ಪೆಷಲಿ. ಮೇ 12ನೇ ತಾರೀಕಿನ ನಂತರ 8ನೇ ಮನೆಗೆ ಗುರು ಹೋಗ್ತಾನೆ. 8ನೇ ಮನೆ ಅಂದ್ರೆ ಆರೋಗ್ಯ ಸ್ಥಾನ. ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಮತ್ತು ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಸುಮ್ಮನೆ ತಲೆಯಲ್ಲಿ ಏನಾದ್ರೂ ಒಂದು ಟೆನ್ಷನ್ ಓಡ್ತಾ ಇರುತ್ತೆ. ನಾನು ಈಗಷ್ಟೇ ಹೇಳಿದೆ, ಕೆಲಸ ವಸ್ತು ಹುಡುಕ್ತಾ ಇದ್ದೀನಿ ಅಂದ್ರೆ ಸಿಗುತ್ತೆ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಮಾಡ್ತೀರಿ. ಅದೆಲ್ಲ ಮಾಡಿದ್ಮೇಲೆ ಪ್ರೆಷರ್ ಜಾಸ್ತಿ ಆಗೇ ಆಗುತ್ತೆ. With great power comes great responsibility, ಮೊದಲೇ ಗೊತ್ತಲ್ವಾ. ಆ ಕಾರಣದಿಂದ ಸ್ಟ್ರೆಸ್ ಸ್ವಲ್ಪ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ಆ ವಿಚಾರದಲ್ಲಿ ಎಚ್ಚರಿಕೆ ಇರಿ. ಆರೋಗ್ಯ ಸಮಸ್ಯೆ ಆಗೋ ಚಾನ್ಸಸ್ ಇದೆ, ಆಯ್ತಾ. ಅದು ಎಸ್ಪೆಷಲಿ ಗಂಟಲಿನ ಸಂಬಂಧ ವಿಚಾರಗಳು ಮತ್ತೆ ಲಂಗ್ಸ್ ಸಂಬಂಧಿ ವಿಚಾರಗಳು. ನೀವ್ಯಾರನ್ನು ಸ್ಮೋಕಿಂಗ್ ಮಾಡೋದೆಲ್ಲ ಅಭ್ಯಾಸ ಇದ್ರೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಸ್ಮೋಕಿಂಗ್ ಮಾಡ್ತಾ ಇಲ್ಲ ಅಂತಂದ್ರೆ ಡ್ರೈ ಕಾಫು, ಡಸ್ಟ್ ಅಲರ್ಜಿ ಈ ವಿಚಾರದಲ್ಲಿ ಕೇರ್ಫುಲ್ ಆಗಿರ್ಬೇಕು. ಇನ್ನು ನೆಕ್ಸ್ಟ್ ಕುಜನ ಲೆಕ್ಕಕ್ಕೆ ಬಂದ್ರೆ ಕುಜ 9ನೇ ಮನೆಯಲ್ಲಿದ್ದಾನೆ. ಅಷ್ಟು ಒಳ್ಳೆ ಸ್ಥಾನ ಅಲ್ಲ 9ನೇ ಮನೆಯಲ್ಲಿ ಕುಜ ಇರುವಂತದ್ದು. ಅದೃಷ್ಟದ ಮೇಲೆ ಹೊಡೆತ. ವೃಶ್ಚಿಕ ರಾಶಿಯವರು ಮೊದಲೇ ಬೇರೆಯವರಿಗೆ ರೇಗಿಸುವುದರಲ್ಲಿ, ಟಾಂಟ್ ಮಾಡೋದ್ರಲ್ಲಿ, ಎದುರುತ್ರ ಕೊಡೋದ್ರಲ್ಲಿ, ಹೇಳಿದ್ರೆ ಮುಟ್ ನೋಡ್ಕೋಬೇಕು ಆ ತರ ಮಾತಾಡೋದ್ರಲ್ಲಿ ಎತ್ತಿದ ಕೈ, they are born for it, ಆಯ್ತಾ. ಅಂತ ಮಾತುಗಳಿಂದ ಮತ್ತು ನಿಮ್ಮ ವರ್ತನೆಯಿಂದ ಬರುವ ಅದೃಷ್ಟ ದೂರ ಹೋಗುವಂತ ಸಾಧ್ಯತೆ ಇರುತ್ತೆ. ಸೊ ಮಾತಾಡುವಾಗ ಎಚ್ಚರ, ಏನಾದ್ರೂ ಬಿಹೇವ್ ಮಾಡುವಾಗ ಯಾರಾದ್ರೂ ಗೊತ್ತಿಲ್ಲದೆ ಇರೋ ವ್ಯಕ್ತಿ ಹತ್ರ ಎಚ್ಚರ. ಯಾರಿಗ್ ಗೊತ್ತು, ನೀವು ಯಾರೋ ಅಂತ ಅವನ್ನ ಹೆಂಗೋ ಬಿಹೇವ್ ಮಾಡ್ಬಿಡ್ತೀರಿ, ಅವ್ರ ಒಳಗಡೆ ಹೋಗ್ತೀರಿ ಇಂಟರ್ವ್ಯೂಗೆ, ನೋಡಿದ್ರೆ ಅವನೇ ಮ್ಯಾನೇಜರ್ ಆಗಿರ್ತಾನೆ, ಅಲ್ಲಿ ಕೆಲಸ ಕಳ್ಕೊತೀರಿ. ಈ ರೀತಿ ಸಮಸ್ಯೆ ಆಗತ್ತೆ. ಸೊ ಕೇರ್ಫುಲ್ ಆಗಿರಿ. ಇನ್ನು ಕೇತುವಿನ ವಿಚಾರಕ್ಕೆ ಬಂದ್ರೆ 11ನೇ ಮನೆಯಲ್ಲಿದ್ದಾನೆ. ಈಗ ನಿಮಗೆ ಒಳ್ಳೆ ಸ್ಥಾನದಲ್ಲಿದ್ದಾನೆ. ಕೇತು ಒಳ್ಳೆ ಸ್ಥಾನದಲ್ಲಿರುವಾಗ ಏನ್ ಮಾಡ್ತಾನೆ ಅಂದ್ರೆ ನಿಮಗೆ ಜ್ಞಾನ ಚೆನ್ನಾಗಿ ಕೊಡ್ತಾನೆ. ಒಂದು ಏನಿಲ್ಲದೆ ಇದ್ರೂ ಪರವಾಗಿಲ್ಲ, ನಾನು ಸರ್ವೈವ್ ಆಗ್ತೀನಪ್ಪ, ನನ್ನ ಕೆಪಾಸಿಟಿ ಇದೆ ಅನ್ನೋ ಒಂದು ಧೈರ್ಯ ಕೊಡ್ತಾನೆ ಕೇತು. ಕಳೆಯೋದು ಅವನೇ ಅದನ್ನ, ಆದ್ರೆ ಒಳ್ಳೆ ಸ್ಥಾನದಲ್ಲಿದ್ದಾಗ ಅದನ್ನು ಒಳ್ಳೆ ಕೊಡ್ತಾನೆ. ದೇವರ ಮೇಲೆ ನಂಬಿಕೆ ಹೆಚ್ಚಾಗುವಂತ ಸಾಧ್ಯತೆ, ಆಧ್ಯಾತ್ಮಿಕ ವಿಚಾರಗಳಲ್ಲಿ ಪ್ರೋಗ್ರೆಸ್ ಆಗತ್ತೆ. ಇನ್ನು ಮೇ 18ಕ್ಕೆ ರಾಹುಕೇತು ಬದಲಾವಣೆ ಆಗತ್ತೆ. ಆ ನಂತರ ಕೇತು ನಿಮಗೆ 10ನೇ ಮನೆಗೆ ಬರ್ತಾನೆ, ಅದು ಒಳ್ಳೇದಿದೆ. ಕೆಲಸದಲ್ಲಿ ಒಳ್ಳೆಯ ಹೆಸರು, ಒಳ್ಳೆ ಕೀರ್ತಿ, ಇವ್ ನಾಲೆಜಬಲ್ ಪರ್ಸನ್ ರೀ ಇವನು, ಏನ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಇವನು ನಾಲೆಜ್ ಇದೆ, ಪರವಾಗಿಲ್ಲ, ಸ್ಕಿಲ್ಡ್ ಪರ್ಸನ್ is ಅನ್ನೋ ಒಂದು ಹೆಸರು ಸಿಗುತ್ತೆ ನಿಮಗೆ. ಅದಷ್ಟೇ ಅಲ್ಲದೆ ಸಡನ್ ಆಗಿ ನಿಮಗೆ ಯಾರೋ ಲೇ ಆಫ್ ಮಾಡ್ಬಿಡೋದು, ಕೆಲಸ ತೆಗೆದ್ಬಿಡೋದು, ಒಂದು ಕೆಲಸ ಹೋಗ್ಬಿಡೋದು ಆಗುವಂತ ಸಾಧ್ಯತೆ ಇದೆ. ಅದು ಆದಾಗ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಆಗೋದು ಒಳ್ಳೇದಕ್ಕೆ ಅಂತ ಕೇತು ಅದನ್ನ ಕಟ್ ಮಾಡಿ ಬೇರೆದನ್ನ ಒಳ್ಳೇದನ್ನೇ ಕೊಡಿಸ್ತಾನೆ. ಯಾಕೆಂದ್ರೆ ಕೇತು ಒಳ್ಳೆ ಸ್ಥಾನದಲ್ಲಿದ್ದಾನೆ. ರಾಹು ಕೇತು ಶನಿ ತರ ಕೊಡುವಂಥವ್ರು ಇಲ್ಲ ಒಳ್ಳೇದನ್ನ, ಕೆಟ್ಟದು ಮಾಡುವಂಥವ್ರು ಇಲ್ಲ. ಸೊ ಒಳ್ಳೇದೇ ಆಗುವಂತ ಸಾಧ್ಯತೆ ಇದೆ ಕೆಲಸದ ವಿಚಾರದಲ್ಲಿ. ಹಂಗಂತ ಅಂದ್ಬಿಟ್ಟು ನೀವು ತುಂಬಾ ಓವರ್ ಫಿಲಾಸಫಿಕಲ್ ಆಗಬಾರ್ದು. ಮತ್ತು 10ನೇ ಮನೆಯಲ್ಲಿ ಕೇತು ಬಂದಾಗ ಎಲ್ಲ ಕೊಡ್ತಾನೆ, ಆದ್ರೆ ಎಲ್ಲ ಇದ್ರು ಏನೂ ಇಲ್ವಲ್ಲ ಅನ್ನೋ ಒಂದು ಪರಿಸ್ಥಿತಿ ತಂದ್ಬಿಡ್ತಾನೆ. ಈಗ ಒಳ್ಳೆ ಸಂಬಳ, ಒಳ್ಳೆ ಫೆಸಿಲಿಟೀಸು ಎಲ್ಲ ಕೊಡ್ತಾನೆ ಅಂತ ತಿಳ್ಕೊಳ್ಳಿ, ಬಟ್ ನೈಟ್ ಶಿಫ್ಟ್ಗೆ ಹಾಕ್ಬಿಡ್ತಾರೆ, ಫ್ಯಾಮಿಲಿ ಲೈಫು ಹಾಳಾಗೋಗುತ್ತೆ. ಅವಾಗ ನೀವೇನಂತೀರಿ, ಎಷ್ಟು ಲಕ್ಷ ದುಡಿದ್ರೆ ಏನಪ್ಪ, ಹಳೆ ಕೆಲಸದಲ್ಲಿ ನಾನು 20,000 ತಗೊಳ್ತಿದ್ರು ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿದ್ದೆ, ಇಲ್ಲಿ ನನ್ನ ಆರೋಗ್ಯನೂ ಕೆಡ್ತಾ ಇದೆ, ಫ್ಯಾಮಿಲಿಗೆ ನಾನು ಟೈಮ್ ಕೊಡೋಕ್ಕೂ ಆಗ್ತಿಲ್ಲ, ಈ ರೀತಿ ಮಾಡುವ ಸಾಧ್ಯತೆ ಇದೆ ಕೇತು. ಸೊ ನಿಮ್ಮ ಪ್ರಯಾರಿಟೀಸ್ ಹೇಗಿದೆ ಮತ್ತು ನಿಮ್ಮ ಜನ್ಮಜಾತಕದಲ್ಲಿ ಅವರ ಪರಿಸ್ಥಿತಿಗಳೇನಿದೆ ಅನ್ನೋದನ್ನು ತಿಳ್ಕೊಂಡು ಮುಂದುವರಿಯೋದು ಉತ್ತಮ. ಇನ್ನು ನೆಕ್ಸ್ಟು ಬುಧನ ಲೆಕ್ಕ ತಗೊಳಕ್ ಹೋದ್ರೆ ಮೊದಲನೇ ಮನೆಯಲ್ಲಿ ಬುಧ ಇದ್ದಾನೆ, ಲಗ್ನದಲ್ಲೇ ಬುಧ, ಅಷ್ಟು ಒಳ್ಳೆ ಸ್ಥಾನ ಅಲ್ಲ. ಮಾತಿನಲ್ಲಿ ಎಚ್ಚರ ಇರಬೇಕು, ಇನ್ ಬಿಟ್ವೀನ್ the lines ಮಾತಾಡಕ್ ಹೋಗಬೇಡಿ. ಏನು ಹೇಳ್ತೀರೋ ಅದನ್ನ ಡೈರೆಕ್ಟಾಗಿ ಹೇಳಿ. ನಿಮ್ಮ ಬಿಹೇವಿಯರ್, ನಿಮ್ಮ ಮಾತು ಮತ್ತು ನಿಮ್ಮ ಬಿಹೇವಿಯರ್ ಬೇರೆ ಬೇರೆ ಇದ್ದಾಗ, ಎಕ್ಸ್ಪ್ರೆಷನ್ ಬೇರೆ ಬೇರೆ ಇದ್ದಾಗ ಏನಾಗುತ್ತೆ, ನಿಮ್ಮ ಮಾತು ನೀವೇನೋ ಹೇಳ್ತಾ ಇದ್ದೀರಿ, ಮನ್ಸಲ್ಲಿ ಬೇರೆ ಇಟ್ಕೊಂಡಿದ್ದೀರಿ ಅನ್ನೋ ರೀತಿ ಭಾವನೆ ಬರುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮಿಸ್ಇಂಟರ್ಪ್ರಿಟೇಷನ್ ಆಗುತ್ತೆ. ಅದು ಖಂಡಿತವಾಗ್ಲೂ ಆಗುತ್ತೆ. ವೃಶ್ಚಿಕ ರಾಶಿಯವರು ನಾರ್ಮಲ್ ಆಗೇನೆ ಅವರು ಮಿಸ್ಅಂಡರ್ಸ್ಟುಡ್ ಪೀಪಲ್, ಅವ್ರನ್ನ ತಪ್ಪಾಗಿ ತಿಳ್ಕೊಳ್ಳೋಂಥವ್ರೆ ಜಾಸ್ತಿ. ಏನ್ ಹಿಂಗ್ ನೋಡ್ತಾನೆ, ಮನುಷ್ಯನ ನೋಡೇ ಇಲ್ವಾ ಅಂತ ಅನ್ನಿಸ್ಕೊಳ್ಳೋದ್ರಲ್ಲಿ ವೃಶ್ಚಿಕ ರಾಶಿಯವರು ಎತ್ತಿದ ಕೈ. ಅವ್ರೇನು ಮಾಡೋಕ್ಕಾಗಲ್ಲ, ಅವ್ರ ಪರ್ಸನಾಲಿಟಿ ಬಿಹೇವಿಯರ್ ಹಂಗೆ ಇರುತ್ತೆ, ಅವ್ರ ಆರ ಅಂದ್ರೆ ಅವ್ರ ಎನರ್ಜಿ ಇರುತ್ತಲ್ಲ, ಸುತ್ತಮುತ್ತ ಎನರ್ಜಿ ಹಂಗೆ ಇರುತ್ತೆ ಅದು. ಸೊ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಬಟ್ ನೀವು ಏನ್ ಮಾತಾಡ್ತೀರಿ ಆ ವಿಚಾರದಲ್ಲಿ ಕೇರ್ಫುಲ್ ಆಗಿರ್ಬೇಕು. ಇನ್ನು ಸೂರ್ಯನ ಲೆಕ್ಕಕ್ಕೆ ಬಂದ್ರೆ ಎರಡನೇ ಮನೆಯಲ್ಲಿದ್ದಾನೆ ಸೂರ್ಯ. ಎರಡನೇ ಮನೆ 15 ದಿನ ಮಾತ್ರ ಇರ್ತಾನೆ. ಸಂಕ್ರಾಂತಿ ಆಗ್ತಿದ್ದಂತೆ ಮಕರ ರಾಶಿಗೆ ಹೊರಟೋಗ್ತಾನೆ. ಮೂರನೇ ಮನೆ ತುಂಬಾ ಒಳ್ಳೆ ಸ್ಥಾನ. ಬಟ್ ಎರಡನೇ ಮನೆ ಲೆಕ್ಕ ಅಂತಂದ್ರೆ ಈಗ ಜನವರಿ 15ನೇ ತಾರೀಕುವರೆಗೂ ನೀವೇ ಏನ್ ತಗೋಬೇಕು ಪ್ರಿಕಾಷನ್ಸು, ಕಣ್ಣಿನ ವಿಚಾರದಲ್ಲಿ ಕೇರ್ಫುಲ್ ಆಗಿರ್ಬೇಕು. ಕಣ್ಣು ಉರಿ ಬರುವಂಥದ್ದು, ಕಣ್ಣಿಗೆ ಏಟು ಬೀಳುವಂಥದ್ದು, ಕಣ್ಣಿಗೆ ಏನಾದರೂ ಇನ್ಫೆಕ್ಷನ್ ಆಗುವಂಥದ್ದು, ಮುಖ ತೊಳೆಯುವಾಗ ಸೋಪು ಕಣ್ಣೊಳಗಡೆ ಹೋಗಿ ಸಮಸ್ಯೆ ಮಾಡುವಂಥದ್ದು, ಇದೆಲ್ಲ ಆಗುವ ಚಾನ್ಸಸ್ ಇರುತ್ತೆ. ಅದು ಎಸ್ಪೆಷಲಿ ಯಾರಿಗ ಆಲ್ರೆಡಿ ಸೆನ್ಸಿಟಿವ್ ಐಸ್ ಇರುತ್ತೆ. ಈಗ ಎಲ್ಲಾ ಮಕ್ಕಳು, ಚಿಕ್ಕ ಮಕ್ಳು ಎಲ್ಲರೂ ಕನ್ನಡಕ್ಕೆ ಹಾಕೋತಾರಪ್ಪ ಇವಾಗ. ಕಾಂಟ್ಯಾಕ್ಟ್ ಲೆನ್ಸಸ್ಸು, ಸ್ಪೆಕ್ಟಕಲ್ಸ್ ಹಾಕ್ತಾರೆ, ಅದು ತುಂಬಾ ಕಾಮನ್ ಆಗ್ಬಿಟ್ಟಿದೆ. ಅಂತ ಮಕ್ಕಳು ಸ್ವಲ್ಪ ಮುಖ ತೊಳೆಯುವಾಗ ಸೋಪು ಕಣ್ಣೊಳಗಡೆ ಹೋದ್ರೆ ಈ ವಿಚಾರದೆಲ್ಲ ಕೇರ್ಫುಲ್ ಆಗಿರಿ. ಈಗ ಸೋಪ್ಗಳೆಲ್ಲ ತುಂಬಾ ಆಸಿಡ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಆ ರೀತಿ ಕಣ್ಣಿನ ಹೆಲ್ತ್ ತುಂಬಾ ಕೇರ್ಫುಲ್ ಇರಬೇಕು. ಮತ್ತು ಆಸ್ತಿ ನಷ್ಟ ಸ್ವಲ್ಪ ಮಟ್ಟಕ್ಕೆ, ಆಸ್ತಿ ನಷ್ಟ ಅಂತಂದ್ರೆ ನೀವು ದುಡ್ಡಿಸ್ಕೊಬೋದು ಮಾರಾಟ ಮಾಡಕ್ಕೆ, ನೀವು ಮಾರಕ್ಕೆ ಇಷ್ಟ ಇಲ್ಲದೆ ಮಾರಲೇಬೇಕಾದಂಥ ಪರಿಸ್ಥಿತಿ ಬಂದು ಮಾರುವಂಥ ಸಾಧ್ಯತೆ ಇರುತ್ತೆ. ಆ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಏನು ಇದು ಡಾಕ್ಯುಮೆಂಟ್ಸ್ ಇರುತ್ತೆ, ಸೇಲ್ಡು ಡೀಡ್ ಎಲ್ಲ, ಅದೆಲ್ಲ ಕರೆಕ್ಟಾಗಿ ಓದಿ ವ್ಯವಹಾರ ಮಾಡ್ಕೊಳ್ಳಿ. ಇನ್ನು ಚಂದ್ರನ ವಿಚಾರಕ್ಕೆ ಬಂದರೆ ಮೂರನೇ ಮನೆಯಲ್ಲಿದ್ದಾನೆ, ಒಳ್ಳೆ ಸ್ಥಾನದಲ್ಲಿದ್ದಾನೆ. ಮಾತು ಚೆನ್ನಾಗಿ ಆಡ್ತೀರಿ, ಆಯ್ತಾ? ಮಾತು ತುಂಬ ಚೆನ್ನಾಗಿ ಬರುತ್ತೆ, ಕಮ್ಯುನಿಕೇಶನ್ ತುಂಬ ಚೆನ್ನಾಗಾಗತ್ತೆ. ಈಗಷ್ಟೇ ಹೇಳಿದ್ರೆ ಲಗ್ನದಲ್ಲಿ ಬುಧ ಇರೋದ್ರಿಂದ ಮಾತು ಕೇರ್ಫುಲ್ ಆಗಿರಬೇಕು ಅಂತ, ಕಮ್ಯುನಿಕೇಶನ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಿ ಅಂತ ತಿಳ್ಕೊಬೇಡಿ. ಲಗ್ನದಿಂದ ಬರುವ ಮಾತು, ನೀವೇನು ಮಾತಾಡ್ತೀರಿ ಅದು.
ಮೂರನೇ ಮನೆಯಲ್ಲಿ ಬರುವಂಥದ್ದು ಹೇಗೆ ಅದನ್ನು ಎಕ್ಸ್ಪ್ರೆಸ್ ಮಾಡ್ತೀರಿ ಆ ವಿಚಾರ. ಸೊ ಎಕ್ಸ್ಪ್ರೆಸ್ ಮಾಡೋ ವಿಚಾರದಲ್ಲಿ ಒಳ್ಳೇದಿದೆ. ರಿಫೈನ್ ಮಾಡ್ಕೊಂಡ್ರೆ ನೀವು ಸ್ವಲ್ಪ ಚೇಂಜಸ್ ಮಾಡ್ಕೊಂಡ್ರೆ ನಿಮ್ಮ ಮಾತಿನ ದಾಟಿಯನ್ನು ತುಂಬ ಒಳ್ಳೆ ರಿಸಲ್ಟ್ ಬರುವಂಥ ಸಾಧ್ಯತೆ ಇರುತ್ತೆ. ಇನ್ನು ಒಡ ಹುಟ್ಟಿದವರ ಜೊತೆ ಒಳ್ಳೆ ಬಾಂಧವ್ಯ ಇರುವಂಥ ಸಾಧ್ಯತೆ ಇರುತ್ತೆ. ತಾಯಿಯ ಜೊತೆ ಒಳ್ಳೆ ಕಮ್ಯುನಿಕೇಶನ್ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಶುಕ್ರನ ವಿಚಾರಕ್ಕೆ ಬಂದರೆ ನಾಲ್ಕನೇ ಮನೆಯಲ್ಲಿ ಶುಕ್ರ ಇದ್ದಾನೆ, ಒಳ್ಳೆ ಸ್ಥಾನ. ಫ್ಯಾಮಿಲಿಯಲ್ಲಿ ಒಂದು ಕಂಫರ್ಟಬಲ್ ವಾತಾವರಣ ಇರುತ್ತೆ. ಹೇಳಿದೆ, ಹೊಸ ಕೆಲಸ ಏನಾದರೂ ಟ್ರೈ ಮಾಡ್ತಿದ್ರೆ ಸಿಗತ್ತೆ, ಮದುವೆಗೆ ಟ್ರೈ ಮಾಡ್ತಿದ್ರೆ ಆಗತ್ತೆ, ಗಂಡು ಹೆಣ್ಣು ಹುಡುಕ್ತಿದ್ರೆ ಸಿಗತ್ತೆ, ಹೊಸ ಕೆಲಸ ಏನೇ ಸ್ಟಾರ್ಟ್ ಮಾಡಿದ್ರು ಆಗತ್ತೆ ಅಂತ. ಇದಾದಾಗ ಸಾಮಾನ್ಯವಾಗಿ ಮನೆಯಲ್ಲಿ ಸ್ವಲ್ಪ ಸಂತೋಷದ ವಾತಾವರಣ ಇರುತ್ತೆ. ಇದರಿಂದ ಶುಕ್ರ ಒಳ್ಳೆ ರಿಸಲ್ಟ್ಸ್ ಕೊಡ್ತಾನೆ. ಮತ್ತು ಹೊಸದಾಗಿ ಮದುವೆ ಆಗಿರೋರಿಗೆ ತುಂಬ ಒಳ್ಳೆ ಟೈಮ್ ಇರುತ್ತೆ, ಅವರಿಗೆ ಹನಿಮೂನ್ ಪೀರಿಯಡ್ ಥರ ಇರುತ್ತೆ, ಒಳ್ಳೆ ಟೈಮ್ ಇರುತ್ತೆ, ಆಯಿತಾ. ಇನ್ನು ರಾಹುವಿನ ವಿಚಾರಕ್ಕೆ ಬಂದರೆ, ರಾಹು ಮೇ 18ನೇ ತಾರೀಕಿನವರೆಗೂ ಐದನೇ ಮನೆಯಲ್ಲಿದ್ದಾನೆ. ಆ ನಂತರ ನಾಲ್ಕನೇ ಮನೆಗೆ ಹೋಗ್ತಾನೆ. ಎರಡು ಒಳ್ಳೆ ಸ್ಥಾನ ಅಲ್ಲ. ಐದನೇ ಮನೆ ಅಂತಂದರೆ ಅದು ಮಕ್ಕಳ ವಿಚಾರದಲ್ಲಿ ಕೇರ್ಫುಲ್ ಇರಬೇಕು. ಅದು ಎಸ್ಪೆಷಲಿ ಮಾರ್ಚ್ 23ರಿಂದ ಮೇ 18ನೇ ತಾರೀಕು ಶನಿ ಮತ್ತು ರಾಹು ಒಟ್ಟಿಗೆ ಇರ್ತಾರೆ. ಮಕ್ಕಳ ವಿಚಾರದಲ್ಲಿ ಅವಾಗಲೇ ಕೇರ್ಫುಲ್ ಆಗಿರಿ ಅಂತ ಹೇಳಿದ್ನಲ್ಲ, ಆಕ್ಸಿಡೆಂಟ್ಸು, ಫೈರ್ ಆಕ್ಸಿಡೆಂಟ್ಸು ಇದೆಲ್ಲ ಆಗುವ ಸಾಧ್ಯತೆ ಇದೆ, ತುಂಬ ಕೇರ್ಫುಲ್ ಆಗಿರಬೇಕು. ಆಮೇಲೆ ಮೇ 18ರ ನಂತರ ರಾಹು ನಾಲ್ಕನೇ ಮನೆಗೆ ಹೋಗ್ತಾನೆ. ಶುಕ್ರ ಒಳ್ಳೆ ಪೊಸಿಷನ್ ಇದ್ದಾನೆ ನಾಲ್ಕನೇ ಮನೆಯಲ್ಲಿ. ಮನೆಗಾಗಿ ಒಳ್ಳೆ ಖರ್ಚು ಮಾಡೋ ಯೋಗ ಇದೆ, ಮನೆಯಲ್ಲಿ ಒಳ್ಳೆ ವಾತಾವರಣ ಇದೆ ಅಂತಲೂ ಹೇಳಿದೆ. ಖರ್ಚು ಮಾಡುವಾಗ ಸ್ವಲ್ಪ ಮಿತವ್ಯಯ ಮಾಡಿ, ಮುಂದೆ ಯೋಚನೆ ಮಾಡದೆ ಸುಮ್ಮನೆ ಏನೋ ಇವಾಗ ಖುಷಿ ಅಂತ ಅಂದ್ಬಿಟ್ಟು ದೊಡ್ಡ ದೊಡ್ಡ ಎಕ್ಸ್ಪೆನ್ಸಸ್ ಮಾಡಿಬಿಟ್ಟು ಕಾರ್ ತಗೋತೀನಿ ಅಂತ ಹೋಗ್ಬಿಟ್ಟು, ಇದು ಮಿಡ್ ವೇರಿಯಂಟ್ ತಗೊಂತೀನಿ ಅಂತ ಹೋಗ್ಬಿಟ್ಟು 15 ಲಕ್ಷದಲ್ಲಿ ಮಿಡ್ ವೇರಿಯಂಟ್ ಬರುತ್ತೆ ಅದನ್ನು ತಗೊಂತೀನಿ ಅಂತ ಹೋಗ್ಬಿಟ್ಟು ಟಾಪ್ ವೇರಿಯಂಟ್ ತಗೊಂಡ್ಬಿಡ್ತೀರಿ, ಅದೊಂದು 23-24 ಲಕ್ಷ ಆಗೋಗ್ಬಿಡುತ್ತೆ. ಇರಲಿ ಬಿಡು, ಬ್ಯಾಲೆನ್ಸ್ ಮಾಡೋಣ ಅಂತ ಹೋಗ್ತೀರಿ. ಬಟ್ ಮಾರ್ಚ್ 23ರ ನಂತರ ಅಥವಾ ಮೇ 18ರ ನಂತರ ಗುರುಬಲ ಹೋದ ನಂತರ ಸಮಸ್ಯೆಗಳಾಗತ್ತೆ, ಕೇರ್ಫುಲ್ ಆಗಿರಬೇಕು. ಆ ಕಾರಣದಿಂದ ಎಕ್ಸ್ಪೆನ್ಸಸ್ ವಿಚಾರ, ಫ್ಯಾಮಿಲಿ, ಕಂಫರ್ಟ್ ಝೋನ್, ಫರ್ನಿಚರ್ಸ್, ಮನೆ ಕಟ್ಟೋದು, ಮನೆಗೇನೋ ಒಂದು ಮಾಡಿಸೋದು ಅನವಶ್ಯಕವಿದ್ರೆ ಬೇಡ, ಇಲ್ಲದಿದ್ರೆ ಸಮಸ್ಯೆ ಆಗತ್ತೆ. ಇದಿಷ್ಟು ಗ್ರಹಗತಿಗಳ ಪರಿಸ್ಥಿತಿ. ಓವರ್ ಆಲ್ ಆಗಿ 2025 ಸಮರೈಸ್ ಮಾಡೋಕೆ ವೃಶ್ಚಿಕ ರಾಶಿ ಅನ್ನೋದಕ್ಕೆ ಅಂದರೆ, ಸಾರಿ ಟು ಸೇ this, ಇನ್ನೂ ನಿಮಗೆ ಒಳ್ಳೆ ಸಮಯ ಬಂದಿಲ್ಲ, ಅಂತಹ ಒಳ್ಳೆ ಸಮಯ ಬಂದಿಲ್ಲ. ಹಂಗಂತ ಅಂದ್ಬಿಟ್ಟು ತುಂಬ ದೊಡ್ಡ ದೊಡ್ಡ ಸಮಸ್ಯೆಗಳಿದೆ ಅಂತಲೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಕಷ್ಟ ಇರುತ್ತೆ, ಸ್ವಲ್ಪ ಸುಖನೂ ಇರುತ್ತೆ, ಮಿಶ್ರಫಲ ಇರುತ್ತೆ. ನಿಮ್ಮ ಕಾಮನ್ ಸೆನ್ಸ್ ಹೆಂಗೆ ನಡೆಸುತ್ತೆ ನಿಮ್ಮ ಜೀವನದಲ್ಲಿ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ಕಾಮನ್ ಸೆನ್ಸ್ ಇಟ್ಕೊಂಡು ಜೀವನ ಮಾಡಿ, ಯಾವುದು ಅನವಶ್ಯಕ ವಿಚಾರವಿಲ್ಲವೋ ಅದನ್ನು ಮಾಡಬೇಡಿ. ವೃಶ್ಚಿಕ ರಾಶಿಯವರು ಫಸ್ಟ್ ಆಫ್ ಆಲ್ ನಾನು ಹೇಳಿದೆ, ಅವ್ರನ್ನ ತಪ್ಪು ತಿಳ್ಕೊಳ್ಳೋರು ಜಾಸ್ತಿ ಅಂತ. ಆ ವಿಚಾರನ ನೀವು ಕೇರ್ಲೆಸ್ ಆಗಿ ಬಿಹೇವ್ ಮಾಡಬೇಡಿ. ಆದರೆ ಈಗ ನೀವೆಲ್ಲಿ ಮೆಟ್ರೋಲೆಲ್ಲ ಹೋಗ್ತಿರ್ತೀರಿ, ಯಾರೋ ನೋಡ್ಬಿಟ್ಟು ನಿಮ್ಮನ್ನು ತಪ್ಪು ತಿಳ್ಕೊಂಡ್ರು ಅಂದ್ರೆ ಅವ್ರನ್ನ ಹೋಗಿ ಕನ್ವಿನ್ಸ್ ಮಾಡಿ ಅಂತ ಹೇಳ್ತಿಲ್ಲ ನಾನು. ನಿಮಗೆ ಬೇಕಾಗಿರೋ ವ್ಯಕ್ತಿಗಳು ಅಥವಾ ನಿಮಗೆ ಯಾರಾದರೂ ಏನಾದರೂ ಸಹಾಯ ಮಾಡಬಹುದಾದಂಥ ವ್ಯಕ್ತಿಗಳು ಏನಾದರೂ ನಿಮ್ಮನ್ನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರೆ ಆದಷ್ಟು ಅವರಿಗೆ ಕ್ಲಾರಿಟಿ ಕೊಟ್ಟು ಕ್ಲಿಯರ್ the air, ನಿಮ್ಮಿಬ್ಬರ ನಡುವೆ ಇರುವ ಒಂದು ವಾತಾವರಣನ ತಿಳಿ ಮಾಡ್ಕೊಳ್ಳುವಂಥದ್ದು ತುಂಬ ಒಳ್ಳೆಯದು, ಆಯಿತಾ? ಇದಿಷ್ಟು ವೃಶ್ಚಿಕ ರಾಶಿಯವರ 2025ನೇ ವರ್ಷದ ವರ್ಷ ಭವಿಷ್ಯ ಆಗಿರುತ್ತೆ. ಇದೆಷ್ಟು ಜನರಲ್ ಪ್ರೆಡಿಕ್ಷನ್ಸ್ ಇರುತ್ತೆ. ನಾನು ಯಾರ ಒಬ್ಬ ಜಾತಕವನ್ನು ಪರಿಶೀಲನೆ ಮಾಡಿಲ್ಲ, ಇಲ್ಲಿ ಜನರಲ್ ಆಗಿ ವೃಶ್ಚಿಕ ರಾಶಿಗೆ ಹೇಳಿದ್ದೀನಿ. ಇದು ನಿಮಗೆ 100% ಅಪ್ಲಿಕೇಬಲ್ ಆಗ್ಬೋದು, 0% ಅಪ್ಲಿಕೇಬಲ್ ಆಗ್ಬೋದು, ಅಥವಾ ಮಧ್ಯಲ್ಲಿನೂ ಕೂಡ ಅಪ್ಲೈ ಆಗಬಹುದು. ಯಾಕೆ ಅಂತಂದ್ರೆ ನಿಮ್ಮ ಜನ್ಮ ಜಾತಕದಲ್ಲಿ ಗ್ರಹಗಳ ಪರಿಸ್ಥಿತಿ ಹೇಗಿದೆ, ನಿಮ್ಮ ಲಗ್ನ ಯಾರು, ಲಗ್ನಾಧಿಪತಿ ಯಾರು, ಆತ್ಮಕಾರಕ, ಅಮಾತ್ಯಕಾರಕ, ದಶಾಭುಕ್ತಿ ಏನು ನೋಡ್ತಿದೆ, ಇದೆಲ್ಲದರ ಮೇಲೆ ನಿಮ್ಮ ಜನ್ಮ ಜಾತಕ ಡಿಪೆಂಡ್ ಆಗುತ್ತೆ, ಆಯ್ತಾ? ಸೊ ಆ ಕಾರಣದಿಂದ ನಿಮ್ಮ ಜನ್ಮ ಜಾತಕಗಳಲ್ಲಿ ಏನಾದರೂ ದೋಷ ಇದ್ದರೆ ಅಥವಾ ಯಾವುದಾದ್ರೂ ಗ್ರಹಕ್ಕೆ ಸ್ವಲ್ಪ ಎನರ್ಜಿ ಬೇಕಾಗಿತ್ತು ಮಂತ್ರಗಳ ಮೂಲಕ, ಪೂಜೆಗಳ ಮೂಲಕ ಅಂತಂದರೆ ಜನ್ಮ ಜಾತಕ ಪರಿಶೀಲನೆ ಮಾಡಿಸ್ಕೊಂಡು ನುರಿತ ಜ್ಯೋತಿಷಿಗಳ ಹತ್ರ ಅದಕ್ಕೆ ಪರಿಹಾರ ಕಂಡುಕೊಂಡು ನಂತರ ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡೋದು ತುಂಬ ಒಳ್ಳೆಯದು. ನಾನು ಕೂಡ ಜನ್ಮ ಜಾತಕ ಪರಿಶೀಲನೆ ಮಾಡಿಕೊಡ್ತೀನಿ. ನಿಮಗೆ ಮಾಡಿಸೋ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನನ್ನು ಕಾಂಟ್ಯಾಕ್ಟ್ ಮಾಡಬಹುದು.